ಮಾತನಾಡಲಿದ್ದಾರೆ ಶ್ರೀಯುತ ಪ್ರಖ್ಯಾತ ನಟರು ಶ್ರೀಯುತ ದುನಿಯಾ ವಿಜಯ್ ಸರ್. ತಮ್ಮೆಲ್ಲರ ಜೋರ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಸ್ವಾಗತಿಸೋಣ ಕನ್ನಡದ ಖ್ಯಾತ ನಟರು ಶ್ರೀ ದುನಿಯಾ ವಿಜಯ್ ಸರ್ ಅವ್ರನ್ನ.
ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೆ,
ಯಾರ ಈ ಥರ
ಹೋರಾಟಗಾರರಿಗೆ ಮತ್ತು ಇವತ್ತಿನ ವಿಶೇಷದ ವಿಜಯೋತ್ಸವ ಏನು ನಾನು ಕೂಡ ಭಾಗಿಯಾಗಿದ್ದೀನಿ. ಅದರ ವಿಶೇಷತೆ ತಿಳ್ಕೊಂಡು ಬಂದಿರುವಂಥ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ನನಗೆ ಸಿನಿಮಾ ಅಲ್ಲಿ ಶಿವಲಿಂಗ ಅಂತ ಹೆಸರಿಟ್ಕೊಂಡು ಸುಮ್ಮನೆ ಬಂದೆ, ಕೊನೆಗೆ ಭೀಮನ್ ಮಾಡಿಬಿಟ್ಬಿಟ್ರೆ ಎಲ್ಲ ಸೇರಿಕೊಂಡು. ಯಾವಾಗ ನಾನು ಭೀಮ ಆಗಕ್ಕೆ ಭೀಮಾ ಅಂತ ಹೆಸರಿಟ್ಕೊಂಡು ಅವಾಗೆಲ್ಲ ಸೈಲೆಂಟ್ ಆದರು. ಅಲ್ಲಿವರೆಗೂ ನಮಗೂ ಶೋಷಣೆನೇ, ಒಂದು ಕಲರು, ಇನ್ನೊಂದು ಸಪೋರ್ಟ್ ಇಲ್ಲದೆ ಇರೋದು ನಮ್ದು. ಹೌದು ಹುಲಿಯಾ. ಈಗ ಅಣ್ಣವ್ರು ಮಾತಾಡ್ದಾಗ ಕೇಳಿಸ್ಕೋತಿದ್ದೆ, ಅವರ ಪ್ರತಿ ಕಣ ಕಣದಲ್ಲೂ ಬಾಬಾ ಸಾಹೇಬರು ತುಂಬಿ ಮಾತಾಡ್ತಾ ಇರೋದನ್ನ. ಹಂಗಾಗಿ ಅವರು ಮುನ್ಸ್ಕೊಂಡ್ರು, ದಯಮಾಡಿ ಕ್ಷಮಿಸ್ಬಿಡಿ. ನಿಮ್ಗಿನ್ನ ಎಲ್ಲ ಕಿರಿಯರು ನಿಮ್ಮ ಮಕ್ಕಳ ಸಮ ನಿಂತು ಮಾಡಿದ್ದಾರೆ, ದಯಮಾಡಿ ಕ್ಷಮೆ ಇರಲಿ ಇರಲಿ ಇರಲಿ. ಹಾಗೆ ಇಲ್ಲಿ ನೆಲೆಸಿರುವಂಥ ಪ್ರೀತಿಯ ಪತ್ರಕರ್ತರಿರ್ಬೋದು, ಮತ್ತು ಇವತ್ತಿನ ವಿಶೇಷತೆ ತಿಳ್ಕೊಂಡು ಬಂದಿರುವಂಥ ಪ್ರತಿಯೊಬ್ಬ ಕನ್ನಡಿಗರು, ಪ್ರತಿಯೊಬ್ಬ ಬಾಬಾ ಸಾಹೇಬರನ್ನ ಅರ್ತಿರೋರು, ನಿಮಗೂ ಕೂಡ ನಾನು ನನ್ನ ಮನಸಾರೆ ನನ್ನ thanks ಹೇಳ್ತೀನಿ. ಅಂದರೆ ನಾನು ಈ ಸ್ಕ್ರೀನ್, ಸಿನಿಮಾ, ಕ್ಯಾಮ್ರಾ ಅಂದಾಗ ಮಾತಾಡ್ಬೋದು, ಈ ಸ್ಟೇಜ್ಗಳು ಅಂತ ಮನಸ್ಸಲ್ಲಿ ಇರೋದನ್ನ ಯಥಾವತ್ತಾಗಿ ನಾನು ಹೇಳಬಲ್ಲೆ. ನಾನು ಇದೇ ಯೂನಿವರ್ಸಿಟಿಲಿ BA exam ಬರೆದು ಫೈನಲ್ ಇಯರ್ ಫೇಲ್ ಆದೆ, ಪಾಸ್ ಆಗಲಿಲ್ಲ. History, economics, political science, sociology ತಗೊಂಡಿದ್ದೆ. ಆಮೇಲೆ ಕೇಳಿದ್ರು ಹೀರೋ ಆದಮೇಲೆ, ಸರ್ ಬನ್ನಿ ತಿರ್ಗಾ ಬರೀರಿ ಅಂತ. ಇಲ್ಲ ಸರ್, ಏನೋ ದೇವರು ಇನ್ನೊಂದರಲ್ಲಿ ನಮಗೇನೋ ಡಿಗ್ರಿ ಕೊಡಿಸ್ಬಿಟ್ಟಿದ್ದಾರೆ, ನನಗೆ ಮೋಸ್ಟ್ಲಿ ನನಗೆ ಯೋಗ್ಯತೆ ಇಲ್ವೇನೋ ಅದೆಲ್ಲ ತಗೊಳ್ಳೋಕ್ಕೆ ಬೇಡ ಸರ್ ಅಂತಂದೆ ನಾನು. ಆಮೇಲೆ ಮತ್ತೆ ಮನಸ್ಸಾಯಿತು, ವಿದ್ಯೆಗಿರುವಂಥ ಮಹತ್ವ ಯಾವ ಸಿನಿಮಾದವರಿಗೂ ಇಲ್ಲ, ಯಾವ ರಾಜಕಾರಣಿಗಳಿಗೂ ಇಲ್ಲ. ಒಬ್ಬ ವಿದ್ಯಾವಂತನಿಗೆ ಮಾತ್ರ ಆ ಗೌರವ ಬೆಲೆ ಸಿಗುತ್ತೆ ಅಂತ.
ನಾನು ಮಾಡುವಂಥ ನಿರ್ದೇಶನದಲ್ಲಿ ಕೆಲವರಿಗೆ ಗೊತ್ತಿದ್ದು ಕೆಲವರಿಗೆ ಗೊತ್ತಾಗೋ ಥರ ಬಾಬಾ ಸಾಹೇಬರ ಕೆಲವು ವಿಷಯಗಳನ್ನು ಅಳವಡಿಸಿ ಎದೆ ತಟ್ಕೊಂಡು ಕತೆ ಮಾಡಿ ನೇರವಾಗಿ ಬಂದು ನಿಂತ್ಕೋತಾ ಇದ್ದೀನಿ. ಸೊ ಹಂಗಾಗಿ ಕೆಲವರಿಗೆ ತುಂಬ ನಮ್ಮನ್ನು ಕಂಡ್ರೆ ಅಸೂಯೇನೂ ಇದೆ, ಅದಕ್ಕೂ ಸಂತೋಷ ಪಡ್ತೀನಿ. ಯಾವಾಗಲೂ ಅವ್ರನ್ನ ಸ್ವಾಗತಿಸ್ತೀನಿ. ನಾನು ಮೊನ್ನೆ ಒಂದು ಇಂಟರ್ವ್ಯೂ ಮಾತಾಡಿದೆ, ನಿಮ್ಮ ಏನು ಹೊಸ ವರ್ಷದ ರೆಸಲ್ಯೂಷನ್ ಅಂದರೆ ಏನು ಅಂತ. ತುಂಬ ತಿಂಗಳಲ್ಲಿ ನಾನು ಏನು ಬಟ್ಟೆ ಹಾಕೋಬೇಕು, ಈ ತಿಂಗಳಲ್ಲಿ ನಾನೇನು ದೇವಸ್ಥಾನಕ್ಕೆ ಹೋಗಬೇಕು, ಅಥವಾ ನಾನು ಇದರಲ್ಲಿ ಏನು ಮಾಡಬೇಕು ಅಂತ ಕೇಳೋ ನಿಮ್ಮ ಧರ್ಮ ಆದರೆ ದಯಮಾಡಿ ಕೇಳಿ, ಅದು ತಪ್ಪಲ್ಲ. ಆದರೆ ಬಾಬಾ ಸಾಹೇಬರ ಒಂದೊಂದು ಲೈನ್ ಇದೆ, ಅದನ್ನು ದಿನ ಓದ್ಕೊಳ್ಳಿ ಸಂವಿಧಾನದ ಬಗ್ಗೆ. ಸೊ ಹಂಗಾಗಿ ಭವಿಷ್ಯದ ಜೊತೆಗೆ ನಾವು ತಪ್ಪು ಮಾಡೋದಿಲ್ಲ ಅಂತ ಹೇಳಿದೆ ನಾನು ಮಾತಾಡಿದೆ. ನೀವು ನಂಬಿರುವಂಥ ದೇವರು ಸತ್ಯ ಆಗಿ ಸಂವಿಧಾನ ಕೂಡ ಸತ್ಯ ಆಗಿರೋದಕ್ಕೆ ಇವತ್ತು ಸುಮಾರು ಜನ ನಾವೆಲ್ಲರೂ ನೆಮ್ಮದಿಯಿಂದ ಉಸಿರಾಡ್ತಾ ಇದ್ದೀವಿ ಅನ್ಕೋತೀನಿ. ತಪ್ಪಿದ್ರೆ ದಯಮಾಡಿ ಕ್ಷಮಿಸಿ, ತಿದ್ದಿ ನನ್ನನ್ನು. ಸರ್ವ ಧರ್ಮಗಳಿಗೂ ಬೆಲೆ ಕೊಡುವಂಥ ನಮ್ಮ ಈ ವೇದಿಕೆ ಮತ್ತು ಸರ್ವ ಧರ್ಮದಲ್ಲೂ ನೊಂದಂಥ ಪರವಾಗಿ ನಿಲ್ಲುವಂಥ ಈ ವೇದಿಕೆ, ಯಾವಾಗಲೂ ಸಮಾನತೆಯ ಸಾರುವಂಥ ಈ ವೇದಿಕೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನೊಂದವರು ಎಲ್ಲರೂ ಒಂದೇ, ಎಲ್ಲ ನೊಂದಿರೋರು ಒಂದೇ ಕುಟುಂಬ ಅಂತ ಮುಂದೆ ನಿಲ್ಲುವಂಥ ಇಂತಹ ಅದ್ಭುತವಾದ ವೇದಿಕೆ ಇದು. ಇಡೀ ಕರ್ನಾಟಕದ ರಾಜ್ಯಾದ್ಯಂತ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಲಿ ಇದು. ಈ ಭೀಮಾ ಕೋರೆಗಾಂವ್ ವಿಜಯ ಯಾತ್ರೆನ ಹೈಸ್ಕೂಲ್ ಮಟ್ಟದಲ್ಲೇ ಏನು ಡಿಸೆಂಬರ್ 31ಕ್ಕೆ ನಾವು ಏನಿವತ್ತು ಹೊಸ ವರ್ಷದ ಆಚರಣೆಯಲ್ಲಿ ಇದ್ದೀವೋ, ಇದಾದ ಕೂಡಲೇ ಎಲ್ಲ ಶಾಲೆಗಳಲ್ಲೂ ಇದನ್ನು ಮಾಡಲಿ ಅನ್ನೋ ಒಂದು ಆಸೆ ನನಗಿದೆ. ಏನು ಈ ವಿಜಯ ಸ್ತಂಭನ ನಾವಿಲ್ಲಿ ನಿರ್ಮಿಸಬೇಕು ಅಂದ್ಕೊಂಡಿದ್ದೀವೋ, ಆದರೆ ದಯಮಾಡಿ ಸರ್ಕಾರ ಯಾವುದೇ ಬರಲಿ, ಜನರಿಗೆ ಒಳ್ಳೇದು ಮಾಡುವಂಥ ಸರ್ಕಾರ ಎಲ್ಲ ಶಾಲೆಗಳ ಮುಂದೆ ಇದನ್ನು ನಿಲ್ಲಿಸಲಿ ಅಂತ ನಾನು ಕೂಡ ಕೇಳ್ಕೋತೀನಿ. ಯಾವಾಗ ಪ್ರತಿ ಸರ್ಕಾರಿ ಶಾಲೆ ಮುಂದೆ ನಿಲ್ಲಿಸ್ಕೊಂಡ್ರೆ ಸಾಕು, ಪ್ರೈವೇಟ್ ಬೇಡ.
ಸರ್ಕಾರಿ ಶಾಲೆಗಳ ಮುಂದೆ ನಿಲ್ಲಿಸಿ ಪುಟ್ಟ ಮಕ್ಕಳಿಗೆ ಅದನ್ನು ಏನು ಅದರ ಅರ್ಥ ಅನ್ನೋದನ್ನು ನಾವು ಕಲಿಸಿದ್ರೆ, ಇನ್ನು 10 ವರ್ಷಕ್ಕೆ ನಮ್ಮ ಸ್ನೇಹಿತರು ಕರೆದ್ರು. ಅವಾಗ ನಾನು ಹೇಳಿದೆ, ಯಾರಪ್ಪ ತಮ್ಮ ಹೆಸರು ಮರ್ತೆ ನಾನು, ವಿಶ್ವ ಪ್ರಸಾದ್ ಅಂತ. ನನಗೆ ಯಾರು ಅಂತ ಗೊತ್ತಿಲ್ಲ ಅವರು. ನನ್ನ ನಂಬರ್ ಮೆಸೇಜ್ ಬಂತು, ಸರ್ ಹಿಂಗೆ ಬರಬೇಕು. ನಾನು ಹೇಳಿದೆ, ಖಂಡಿತವಾಗ್ಲೂ ಬರ್ತೀನಿ, ಒಂದೇ ಕಾರಣಕ್ಕೆ, ಬಾಬಾ ಸಾಹೇಬ್ರ ಮೇಲಿರೋ ಭಕ್ತಿಗೋಸ್ಕರ ಬರ್ತೀನಪ್ಪ. ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲಪ್ಪ. ಈ ಕಾರಣಕ್ಕೂ ಅವರಂದ್ರು, ಸರ್ ನೀವು ಬಂದರೆ ಇದು ಮೊದಲನೇ ಸರಿ ಆಗುತ್ತೆ, ಇದೇ ದೊಡ್ಡ ವಿಷಯ ಆಗುತ್ತೆ. ನನಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಖಂಡಿತವಾಗ್ಲೂ ಬರ್ತೀನಿ, because ನನಗೆ ಅವ್ರ ಮೇಲಿರೋ ಭಕ್ತಿ, ಅವ್ರ ಮೇಲಿರೋ ಪ್ರೀತಿ, ಅದಕ್ಕೋಸ್ಕರ ಬಂದೇ ಬರ್ತೀನಿ ಅಂತ ತುಂಬ ಕೆಲಸ ಇದ್ದರು ಇಲ್ಲಿ ಬಂದಿದ್ದೀನಿ. ಎಲ್ಲ ಕೆಲವ್ರ ಥರ ನಾನು ನಾಟಕದ ಮಾತಾಡಲ್ಲ, ಹಂಗೆ ಏನೋ ವೈಭವೀಕರಿಸಿ ಯಾರನ್ನೋ ವಿಜೃಂಭಿಸಿ ಅದು ಮಾತಾಡೋಕ್ಕೆ ನನಗೆ ಬರಲ್ಲ. ಇಲ್ಲಿ ಏನು ಬೀಳುತ್ತೋ ಅದನ್ನು ನುಡಿತೀನಿ. ಸೊ ಹಂಗಾಗಿ ಸುಮಾರು ಜನಕ್ಕೆ ಶತ್ರು ನಾನು, ಏನು ಮಾಡೋಕ್ಕಾಗಲ್ಲ.